ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ 152 ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಿಕೊಳ್ಳುವುದಾಗಿ ಪರಿಸರ ಸಚಿವರಾದಂತಹ ಬಿ ಈಶ್ವರ್ ಖಂಡ್ರೆ ಅವರು ತಿಳಿಸಿದ್ದಾರೆ. ಹಾಗಾದರೆ ಬನ್ನಿ, ಯಾವೆಲ್ಲ ಪೋಸ್ಟ್ಗಳು ಇದ್ದಾವೆ, ಎಷ್ಟು ಪೋಸ್ಟ್ಗಳಿದ್ದಾವೆ ಅಂಥೇಳಿ ಈ ವಿಡಿಯೋದಲ್ಲಿ ನೋಡೋಣ. ಮಂಡಳಿಗೆ ಮಂಜೂರಾಗಿರುವಂತಹ 253 ಹುದ್ದೆಗಳ ಪೈಕಿ 152 ಹುದ್ದೆಗಳು ತಾಂತ್ರಿಕ, ಪ್ರಯೋಗಶಾಲೆ ಮತ್ತು ಆಡಳಿತ ವಿಭಾಗದಲ್ಲಿ ಖಾಲಿ ಇದ್ದು, 152 ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಕ್ರಮ ವಹಿಸಲಾಗಿದೆ ಅಂತೇಳಿ ಸಚಿವರು ತಿಳಿಸಿದ್ದಾರೆ. ಈ ಹಿಂದೆ ಮಂಡಳಿಯಲ್ಲಿ 153 ಖಾಲಿ ಹುದ್ದೆಗಳ ಭರ್ತಿಗೆ 2010ರಲ್ಲಿ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಕಾರಣಾಂತರದಿಂದ ಹಲವು ಹುದ್ದೆಗಳು ಭರ್ತಿಯಾಗದೆ ಹಾಗೇ ಉಳಿದಿವೆ. ಈ ಹುದ್ದೆಗಳು ಸೇರಿದಂತೆ ಪ್ರಸ್ತುತ ಮಂಡಳಿಯಲ್ಲಿ ರಾಜ್ಯವ್ಯಾಪಿ ಉಳಿಕೆ ವೃಂದ ಹಾಗೂ ರಾಜ್ಯವ್ಯಾಪಿ ಸ್ಥಳೀಯ ವೃಂದದ ಅಡಿಯಲ್ಲಿ, ಅಂದರೆ HK ಮತ್ತು ನಾನ್ HK ಭಾಗದಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಪೈಕಿ ಬಹುತೇಕ ಭರ್ತಿಗೆ ಕ್ರಮ ಕೈಗೊಳ್ಳಲಾಗಿದೆ ಅಂಥೇಳಿ ಅವರು ಹೇಳಿದ್ದಾರೆ. ರಾಜ್ಯವ್ಯಾಪಿ ನಾನ್ HK ಭಾಗದ 146 ಮತ್ತು HK ಭಾಗದ 6 ಹುದ್ದೆಗಳು ಸೇರಿ ಟೋಟಲ್ 152 ಹುದ್ದೆಗಳ ಭರ್ತಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳಲು ಸರ್ಕಾರ ಈಗಾಗಲೇ ಅನುಮತಿಯನ್ನು ನೀಡಿರುತ್ತದೆ ಅಂಥೇಳಿ ಅವರು ಹೇಳಿದ್ದಾರೆ. ಪ್ರಸ್ತುತ ಮಂಡಳಿಯಲ್ಲಿ ಒಟ್ಟಾರೆ ಖಾಲಿ ಇರುವ ಒಟ್ಟು 253 ಹುದ್ದೆಗಳ ಪೈಕಿ ಸರ್ಕಾರದಿಂದ ಅನುಮತಿಸಿರುವಂತಹ ಒಟ್ಟು 152 ಹುದ್ದೆಗಳನ್ನು ಭರ್ತಿ ಮಾಡಿದ್ದಲ್ಲಿ ಶೇಕಡ 60ರಷ್ಟು ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿದಂತಾಗುತ್ತದೆ. ಇದರೊಂದಿಗೆ ಉಳಿದ 23 ಹುದ್ದೆಗಳನ್ನು ಬ್ಯಾಕ್ಲಾಗ್ ಎಂದು ಪರಿಗಣಿಸಿ ಸದರಿ 152 ಹುದ್ದೆಗಳೊಂದಿಗೆ ಆ 23 ಹುದ್ದೆಗಳನ್ನು ಸೇರಿಸಿ ಒಂದು ನೇಮಕಾತಿ ಮಾಡಿಕೊಂಡ್ರೆ 175 ಹುದ್ದೆಗಳನ್ನು ಭರ್ತಿ ಮಾಡಿದಂತಾಗುತ್ತದೆ. ಇದರಿಂದ 69ರಷ್ಟು ಹುದ್ದೆಗಳನ್ನು ನೇರವಾಗಿ ನೇಮಕಾತಿ ಮೂಲಕ ಭರ್ತಿ ಮಾಡಿದಂತಾಗುತ್ತದೆ ಅಂಥೇಳಿ ಅವರು ತಿಳಿಸಿದ್ದಾರೆ. ಹಾಗಾದರೆ ಬನ್ನಿ, ಯಾವೆಲ್ಲ ಹುದ್ದೆಗಳು HK ಮತ್ತು ನಾನ್ HK ವಿಭಾಗಕ್ಕೆ ಖಾಲಿ ಇದ್ದಾವೆ ಅಂತ ನೋಡೋಣ. ಸಹಾಯಕ ಪರಿಸರ ಅಧಿಕಾರಿ ಟೋಟಲ್ 82 ಹುದ್ದೆಗಳಿದ್ದು, 80 ನಾನ್ HKಗೆ, 2 HK ವಿಭಾಗಕ್ಕೆ ಇದ್ದಾವೆ. ಸಹಾಯಕ ವೈಜ್ಞಾನಿಕ ಅಧಿಕಾರಿ ಇದು 10 ಪೋಸ್ಟ್ಗಳು ನಾನ್ HK ಭಾಗಕ್ಕೆ ಇದ್ದಾವೆ, HKಯಲ್ಲಿ ಪೋಸ್ಟ್ಗಳಿಲ್ಲ. ವೈಜ್ಞಾನಿಕ ಸಹಾಯಕ ಇದು 23 ಪೋಸ್ಟ್ಗಳಿದ್ದು, 22 ಪೋಸ್ಟ್ ನಾನ್ HKಗೆ, 1 ಪೋಸ್ಟ್ HKಗೆ ಇದೆ. ಕಾನೂನು ಸಹಾಯಕ ಟೋಟಲ್ 3 ಪೋಸ್ಟ್ಗಳಿದ್ದು, 3 ಪೋಸ್ಟ್ಗಳು ಸಹ ನಾನ್ HK ಭಾಗಕ್ಕೆ ಇದ್ದಾವೆ. ಪ್ರಥಮ ದರ್ಜೆ ಸಹಾಯಕ ಅಂದರೆ FDA 4 ಪೋಸ್ಟ್ಗಳಿದ್ದು, ಆ 4 ಪೋಸ್ಟ್ಗಳು ಕೂಡ ನಾನ್ HK ಭಾಗಕ್ಕೆ ಇದ್ದಾವೆ. ದ್ವಿತೀಯ ದರ್ಜೆ ಸಹಾಯಕ 10 ಪೋಸ್ಟ್ಗಳಿದ್ದು, 27 ಪೋಸ್ಟ್ಗಳು ನಾನ್ HKಗೆ ಮತ್ತು 3 ಪೋಸ್ಟ್ಗಳು HK ವಿಭಾಗಕ್ಕಿದ್ದಾವೆ. ಟೋಟಲ್ ಇಲ್ಲಿ ನಾನ್ HK ವಿಭಾಗಕ್ಕೆ 146, HK ವಿಭಾಗಕ್ಕೆ 6 ಹುದ್ದೆಗಳು ಸೇರಿ ಟೋಟಲ್ 152 ಹುದ್ದೆಗಳಾಗುತ್ತೆ. ಈ ಹುದ್ದೆಗಳಿಗೆ ಸಂಬಂಧಪಟ್ಟ ಎಜುಕೇಷನ್ ಕ್ವಾಲಿಫಿಕೇಷನನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ಬೇಕಾದರೆ ನೀವು ಪಾಸ್ ಮಾಡಿ ನೋಡ್ಕೋಬೋದು ಅಥವಾ ಸ್ಕ್ರೀನ್ಶಾಟ್ ತಗೋಬಹುದು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ.